ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಸಹ ಜ್ಯೋತಿಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಸ್ವಾತಿ ನಕ್ಷತ್ರ ಫಲವನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಅಶ್ವಿನಿ ನಕ್ಷತ್ರದಿಂದ ತಿಳಿಸ್ತಾ ಬರ್ತಾ ಇದ್ದೀನಿ. ಯಾವ ನಕ್ಷತ್ರ ಫಲಗಳನ್ನ ತಿಳಿಸಿದ್ದೀನಿ ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ. ಆಶ್ಲೇಷ ಆದಮೇಲೆ ಮತ್ತೆ ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ಇಷ್ಟು ನಕ್ಷತ್ರ ಫಲಗಳನ್ನು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ನಮ್ಮ ಚಾನಲಲ್ಲಿ. ಇನ್ನು ಕೆಲವರು ಗುರೂಜಿ ನನಗೆ ಮಖ ನಕ್ಷತ್ರ ತಿಳಿಸಿ, ಗುರೂಜಿ ನನಗೆ ಪುಬ್ಬ ನಕ್ಷತ್ರ ತಿಳಿಸಿ, ಇವೆಲ್ಲ ಹಾಕಿದ್ದೀನಿ, ಚೆಕ್ ಮಾಡಿರಿ. ಈಗ ನಾನು ಈ ವಿಡಿಯೋದಲ್ಲಿ ನಾನು ಮಾತಾಡುವಂಥದ್ದು ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ್ದೀರಿ, ನಿಮಗೆ ಏನು ಫಲ ಎಲ್ಲ ವಿಚಾರ ತಿಳಿಸ್ತೀನಿ. ಅದರಲ್ಲೂ ಸ್ತ್ರೀಯರಿಗೆ ಏನು ಫಲ, ಒಂದನೇ ಪಾದದಲ್ಲಿ ಜನಿಸಿದರೆ ಏನು ಫಲ, ಎರಡನೇ ಪಾದದಲ್ಲಿ ಜನಿಸಿದರೆ ಏನು ಫಲ, ಮೂರನೇ ಪಾದದಲ್ಲಿ ಜನಿಸಿದರೆ ಏನು ಫಲ, ನಾಲ್ಕನೇ ಪಾದದಲ್ಲಿ ಜನಿಸಿದರೆ ಏನು ಫಲ, ಆಮೇಲೆ ನಿಮಗೆ ವ್ಯಾಪಾರ ಯಾವ ವ್ಯಾಪಾರ ಮಾಡಿದರೆ ಅದೃಷ್ಟನ ತಂದುಕೊಡುತ್ತೆ ಎಲ್ಲ ಇರುತ್ತೆ. ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡ್ರಿ, ವಿಡಿಯೋ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಹಾಗಾದರೆ ಸ್ವಾತಿ ನಕ್ಷತ್ರದ ಅಧಿಪತಿ ಯಾರು? ವಾಯು. ವಾಯು ಯಾರು? ಅಷ್ಟದಿಕ್ಪಾಲಕರಲ್ಲಿ ವಾಯು ಕೂಡ ಇದ್ದಾನೆ. ನಿಮ್ಮ ಮನೆ ಇರ್ಬೋದು, ಎಲ್ಲೇ ಇರ್ಬೋದು, ಪಂಚತತ್ವಗಳಲ್ಲಿ ವಾಯು ಅನ್ನೋದು ಬಹಳ ಮುಖ್ಯ. ಹಾಗೆ ಅಷ್ಟದಿಕ್ಪಾಲಕರಲ್ಲಿ ಒಬ್ಬ ಪ್ರಾಣಾಧಿಪತಿ ಅಂತ ವಾಯುವನ್ನು ಕರೀಲಾಗುತ್ತೆ. ಅಂತ ವಾಯು ಈ ಸ್ವಾತಿ ನಕ್ಷತ್ರದ ಅಧಿಪತಿ. ಹಾಗಾದರೆ ಈ ಸ್ವಾತಿ ನಕ್ಷತ್ರ ಅನ್ನೋದು ಹೇಗಿರುತ್ತೆ ಅನ್ನೋದು ವಿಚಾರವನ್ನು ನಾನೀಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ವಾತಿ ನಕ್ಷತ್ರವು ಮಾಣಿಕ್ಯದಂತೆ ಇರುವ ಒಂದು ನಕ್ಷತ್ರ. ಇದು ದೇವಗಣ ಬರುತ್ತೆ. ದೇವತೆ ಹೇಳದೆ ವಾಯುದೇವತೆ, ಉಗ್ರ ಸ್ವಭಾವ, ನಾಲ್ಕು ಪಾದಗಳ ಅಷ್ಟಮುಖ, ಮತ್ತು ದೇವತಾ ಪಕ್ಷಿ ಪುರುಷನು. ಒಂದನೇ ಚರಣದಲ್ಲಿ ಯಾರಾದರೂ ಜನಿಸಿದರೆ ನೀವು ನೀವು ಏನು ಹೆಸರಲ್ಲಿ ಸ್ಟಾರ್ಟಿಂಗ್ ಹೆಸರು ಇಡಬೇಕು ಅಂದರೆ ರು ಅಥವಾ ರೂ ಅಕ್ಷರದಲ್ಲಿ. ನೀವು ಎರಡನೇ ಚರಣದಲ್ಲಿ ಅಂದರೆ ಎರಡನೇ ಚರಣದಲ್ಲಿ ಜನಿಸಿದರೆ ರೇ, ರೇವತಿ, ರೇ ರೇ ರೈ ಅಂತ. ಮೂರನೇ ಚರಣದಲ್ಲಿ ನಕ್ಷತ್ರ ರೋ ರೋ ಇಡಬೇಕು. ನಾಲ್ಕನೇ ಚರಣದಲ್ಲಿ ತಾ ಅಥವಾ ತಾ, ಹಾಗೆ ಹೀಗೆ ಈ ಅಕ್ಷರಗಳಲ್ಲಿ ನೀವು ಹೆಸರುಗಳನ್ನು ಇಡಬೇಕಾಗತ್ತೆ. ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದಿರಿ ಅವರು ದಯಾ ದಾಕ್ಷಿಣ್ಯ ಉಳ್ಳವರಾಗಿರ್ತೀರಿ, ಭೋಗವಂತರಾಗಿರ್ತೀರಿ, ಧರ್ಮಿಷ್ಠರಾಗಿರ್ತೀರಿ, ಧೈರ್ಯವಂತರಾಗಿರ್ತೀರಿ.
ದೀರ್ಘವಾದ ಶರೀರವುಳ್ಳವರು ಮತ್ತು ನಿಮ್ಮ ಜೀವನದಲ್ಲಿ ಕೀರ್ತಿವಂತರಾಗಿರ್ತೀರಿ. ಗುರು ಹಿರಿಯರಲ್ಲಿ, ದೇವತಾ ಕಾರ್ಯಗಳಲ್ಲಿ ಭಕ್ತಿಯುಳ್ಳವರಾಗಿರ್ತೀರಿ. ಬಂಧು ಜನಗಳಲ್ಲಿ ಪ್ರೀತಿಯುಳ್ಳವರಾಗಿರ್ತೀರಿ. ಸ್ವತಂತ್ರವಾಗಿರ್ತೀರಿ. ಸತ್ಯ ನುಡಿಯುವವರಾಗಿರ್ತೀರಿ. ಕ್ರಯ ವಿಕ್ರಯಗಳಲ್ಲಿ ಕುಶಲರಾಗಿರ್ತೀರಿ. ವಿದ್ಯಾವಂತರಾಗಿರ್ತೀರಿ. ವಿನಮ್ರರಾಗಿರ್ತೀರಿ. ಸುಂದರರು ಆಗಿರ್ತೀರಿ. ನಿಮ್ಮಲ್ಲಿ ಕೆಲವರು ಸ್ವಲ್ಪ ಜಿಪುಣರು ಸಹ ಇರ್ತಾರೆ. ಮನೋ ನಿರ್ಧಾರವುಳ್ಳವರು, ಸಜ್ಜನ ಪ್ರಿಯರು, ಅಗಲವಾದ ಎದೆಯುಳ್ಳವರು ಆಗಿರ್ತಾರೆ ಈ ಸ್ವಾತಿ ಸ್ವಾತಿ ನಕ್ಷತ್ರದಲ್ಲಿ. ಈಗ ನಾನು ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದಂಥವರ ಫಲಾನುಫಲ ತಿಳಿಸ್ತಾ ಇದ್ದೀನಿ. ಬೃಹತ್ ಜಾತಕ, ಋಷಿ ಮುನಿಗಳು ಕೊಟ್ಟಿರುವಂತಹ ಜಾತಕ, ಮತ್ತು ನಾರದ ಸಂಹಿತೆ ಇರ್ಬೋದು, ದೈವಜ್ಞ ವಿಲಾಸ ಅನ್ನುವಂಥ ಗ್ರಂಥ ಏನು ಹೇಳುತ್ತೆ, ಮಾನಸಾಗರಿ ಏನು ಹೇಳುತ್ತೆ, ಜಾತಕಾಭರಣ ಏನು ಹೇಳುತ್ತೆ, ಯವನ ಜಾತಕ ಏನು ಹೇಳುತ್ತೆ, ಈ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದಂಥವರ ವಿಶಿಷ್ಟತೆ ಅಥವಾ ವೈಶಿಷ್ಟ್ಯ ಏನು ಹೇಳುತ್ತೆ ಅಂದರೆ, ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದವನು ಧರ್ಮ ಮಾಡುವವನು, ಸತ್ಯ ನುಡಿಯುವವರು, ಪುರುಷನಾಗಿರ್ಬೋದು ಸ್ತ್ರೀಯರಾಗಿರ್ಬೋದು. ಇದು your inner quality. ನಾನು ಯಾರು, ನನ್ನ ನಕ್ಷತ್ರ ಯಾವುದು ಅಂದರೆ ಏನು, ನನ್ನ ಜನನ ಕಾಲದಲ್ಲಿ ಆಕಾಶದಲ್ಲಿ ಚಂದ್ರ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದ್ನೋ ಅದೇ ನನ್ನ ಜನ್ಮ ನಕ್ಷತ್ರ. ನನ್ನ ನಕ್ಷತ್ರ, ನನ್ನ ನಡೆಸ್ತಾ ಇರುವಂಥ ನಕ್ಷತ್ರ ನಾನು, ನನಗೇನು ಗುಣ ಇದೆ ಅಂದರೆ ಕ್ರಯ ವಿಕ್ರಯ ಮಾಡುವುದರಲ್ಲಿ, ವ್ಯಾಪಾರದಲ್ಲಿ ನಿಪುಣರಾಗಿರ್ತೀವಿ, ದಾನ ಧರ್ಮಗಳನ್ನು ಮಾಡುವುದ ಮಾಡುವಂಥವರಾಗಿರ್ತೀವಿ, ವಿದ್ಯೆಯಲ್ಲಿ ಓದಬೇಕು ಅಂದರೆ ಪ್ರಯತ್ನ ಪಟ್ಟರೆ ವಿದ್ಯಾವಂತರಾಗ್ತೀರಿ, ಅನೇಕ ಕೆಲಸಗಳಲ್ಲಿ ಆಸಕ್ತಿ ಉಳ್ಳವರಾಗಿರ್ತೀರಿ, ವಿನಯ ಮತ್ತು ಜಿತೇಂದ್ರಿಯ, ಇಂದ್ರಿಯಗಳನ್ನು ಗೆದ್ದಿರುವಂಥವ್ರು, ಜಿತೇಂದ್ರಿಯ ಅಲ್ವಾ, ಇಂದ್ರಿಯಗಳನ್ನು ಗೆದ್ದಿರುವಂಥವ್ರು, ವರ್ತಕರು, ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ತೀರಿ, ದಯೆಯುಳ್ಳವರು, ನಿಮ್ಮ ಭಾಷೆ ಪ್ರಿಯ ಭಾಷೆ ಆಗಿರುತ್ತೆ, ಧಾರ್ಮಿಕರಾಗಿರ್ತೀರಿ, ಸ್ಫುರದ್ರೂಪಿಗಳಾಗಿರ್ತೀರಿ, ಶೌರ್ಯವಂತರಾಗಿರ್ತೀರಿ, ಸ್ತ್ರೀಯರ ಮನಸ್ಸನ್ನು ಸಂಪೂರ್ಣ ತ್ರ ಸಂತೃಪ್ತಪಡಿಸುವಂಥವರು ಪುರುಷರಾಗಿದ್ದರೆ, ಬಂಧುಗಳಲ್ಲಿ ಪ್ರೀತಿವಂತರಾಗಿರ್ತೀರಿ, ಐಶ್ವರ್ಯವಂತರಾಗಿರ್ತೀರಿ, ಅಜೀವ ಈ ಜೀವ ಇರೋವರೆಗೂ ಅಜೀವ ಪರ್ಯಂತ ಸುಖಭೋಗ ಅನುಭವಿಸುವವರು ಆಗಿರ್ತೀರಿ, ಭಕ್ತಿವಂತರಾಗಿರ್ತೀರಿ. ಕೆಲವರು ಜಿಪುಣರು ಆಗಿರ್ತಾರೆ, ಧರ್ಮ ಕಾರ್ಯ ಪ್ರವರ್ತಕರು, ಜನಪ್ರಿಯರು, ಪರೋಪಕಾರಿಯೂ ಆಗಿರ್ತೀರಿ, ಸತ್ಯ ನುಡಿಯುವವರು, ಧರ್ಮಬುದ್ಧಿಯುವರು, ವಿದ್ಯಾವಂತರು, ಮನ ನಿರ್ಧಾರ ಮನೋನಿರ್ಧಾರವುಳ್ಳವರು, ವಿನಯಶೀಲರು ಆಗಿರ್ತೀರಿ, ಸತ್ಯವಾದಿಗಳು, ಧಾರ್ಮಿಕರು, ಸಜ್ಜನ ಪ್ರಿಯರು, ಶಿಲ್ಪವಿದ್ಯಾ ಪರಿಣಿತರು ಆಗಿರ್ತೀರಿ. ಈಗ ಯಾರ್ಯಾರು ಆರ್ಕಿಟೆಕ್ಚರ್ ಎಲ್ಲ ಮಾಡ್ತೀರಲ್ಲ, ಅವೆಲ್ಲನೂ ನಿಮಗೆ ಈ ತುಲಾ ರಾಶಿ, ಈ ಸ್ವಾತಿ ನಕ್ಷತ್ರ ಬರುವಂಥದ್ದು ತುಲಾ ರಾಶಿಯಲ್ಲಿ. ನೀವೇನಾದರೂ ತುಲಾ ರಾಶಿ ಸ್ವಾತಿ ನಕ್ಷತ್ರ ಜನನ ಪಡೆದ್ರೆ ನಿಮಗೆ ಈ ಥರ ಎಲ್ಲ ಶುಭ ಗುಣಗಳು ಇರುತ್ತೆ. ಹಾಗಾದರೆ ಸ್ಪೆಷಲ್ಲಾಗಿ ಸ್ತ್ರೀ ನಕ್ಷತ್ರ ಜನನ ಫಲ, ಸತ್ಪುತ್ರವಂತಳು, ಧನಧಾನ್ಯ ಸಮೃದ್ಧಿ ಉಳ್ಳವಳಾಗ್ತಾಳೆ ಸ್ತ್ರೀಯು, ಪತಿವ್ರತೆ, ಸತ್ಯ ಮಾತನಾಡತಕ್ಕವಳು, ಸಾವಕಾಶ ಪಡೆಯತಕ್ಕವಳು, ಬಹು ಸುಖ ಭೋಗಿಯೂ ಆಗಿರ್ತಾಳೆ, ಕೀರ್ತಿವಂತಳಾಗ್ತಾಳೆ, ಬಹುಜನ ಗೆಳತಿ ಅನ್ನೋರು ಗೆಳತಿ ಉಳ್ಳವಳಾಗಿರ್ತಾಳೆ, ವೈರಿಗಳಿಗೆ ಅಂಜುವುದಿಲ್ಲ, ಪ್ರತಿಸ್ಪರ್ಧಿಗಳನ್ನು ಜಯಿಸುವಂಥವಳು ಆಗಿರ್ತಾಳೆ. ಈ ನಕ್ಷತ್ರದಲ್ಲಿ ಶಿಶು ಜನನವಾದರೆ ಅತ್ಯಂತ ಶುಭಕರ. ಗುರುಜಿ, ನಾನು ಸ್ವಾತಿ ನಕ್ಷತ್ರ ಒಂದನೇ ಪಾದ, ಹಾಗಾದ್ರೆ ನನ್ನ ಫಲ ಏನು? ಯಾಕಂದರೆ ಒಂದೊಂದು ಪಾದ ಮೂರು ಡಿಗ್ರಿ ಇಪ್ಪತ್ತು ನಿಮಿಷ ಬರುತ್ತೆ. ಹಾಗಾದರೆ ಫಸ್ಟ್ ಪಾದ ಜನನ, ಆಗ ಈ ಒಂದನೇ ಪಾದಕ್ಕೆ ಅಧಿಪತಿ ಬಂದು ಗುರು, ಅದು ಧನುರ್ ಅಂಶ ಆಗುತ್ತೆ. ಆವಾಗ ರೂಪವಂತರಾಗಿರ್ತೀರಿ, ಸ್ವಲ್ಪ ಚಪಲಚಿತ್ತರು ಆಗಿರ್ತೀರಿ, ಧರ್ಮಿಷ್ಠರು ಆಗಿರ್ತೀರಿ. ನೀವು ಪುರುಷರಾಗಿರಲಿ ಸ್ತ್ರೀಯರಾಗಿರಲಿ ಪುತ್ರವಂತರಾಗ್ತೀರಿ, ಮರ್ಯಾದೆ ಉಳ್ಳವರಾಗಿರ್ತೀರಿ, ಧೈರ್ಯಶಾಲಿಗಳು ಆಗಿರ್ತೀರಿ ಮತ್ತು ವಾಚಾಳಿ ಅಂದರೆ ಜಾಸ್ತಿ ಮಾತಾಡುವವರು ಸಹ ಆಗಿರ್ತೀರಿ. ಇನ್ನು ಎರಡನೇ ಚರಣಕ್ಕೆ ಅಧಿಪತಿ ಬಂದು ಶನಿ. ಅಂಥವರು ಎರಡನೇ ಮನೆಯ ಅಧಿಪತಿ ಮಕರಾಂಶ ಆಗೋದ್ರಿಂದ ಯಾರ್ಯಾರು ಎರಡನೇ ಚರಣ ಜನಿಸಿದರೆ ಬುದ್ಧಿವಂತರು, ಮೃದು ಭಾಷೆಯು, ಅದು ಪುರುಷರಾಗಿದ್ದರೆ ಹೆಂಗಸರಲ್ಲಿ ಪ್ರಿಯವುಳ್ಳವರು, ಇನ್ನು ಕೆಲವರು ಸ್ವಲ್ಪ ಲೋಭಿಗಳು ಆಗಿರ್ತಾರೆ, ಕೃತಜ್ಞರು ಆಗಿರ್ತಾರೆ, ಶ್ರೀಮಂತರು ಆಗಿರ್ತಾರೆ. ಇನ್ನು ಕೆಲವರು ಅನ್ಯರಿಗೆ ಸಹಾಯ ಮಾಡುವಂಥವರು ಆಗಿರ್ತಾರೆ, ಕೆಲವರು ವಂಚನೆ ಮಾಡ್ತಾರೆ, ಅದು ಬೇಡ. ಇನ್ನು ಮೂರನೇ ಚರಣದಲ್ಲಿ ಜನಿಸಿದಂತಹ ಜಾತಕರು, ಮೂರನೇ ಚರಣಕ್ಕೆ ಅಧಿಪತಿ ಕುಂಭಾಂಶ, ಅದರ ಅಧಿಪತಿ ಶನಿದೇವರು. ಮೂರನೇ ಚರಣದಲ್ಲಿ ಜನಿಸಿದಂತಹ ಸ್ವಾತಿ ನಕ್ಷತ್ರದವರು ಭಯರಹಿತರು, ಭಯ ಅನ್ನೋದೇ ಇರಲ್ಲ ಅವರ ಹತ್ರ. ಕೀರ್ತಿವಂತರು, ಸ್ಥಿರವಾದ ಮನಸ್ಸುಳ್ಳವರು, ಪರಾಕ್ರಮಿಗಳು ಆಗಿರ್ತಾರೆ, ಕೋಪಿಷ್ಠರು ಆಗಿರ್ತಾರೆ, ಕೆಲವು ಟೈಮಲ್ಲಿ ಧನವನ್ನು ಹಾನಿ ಮಾಡ್ಕೊತಾರೆ. ಇನ್ನು ನಾಲ್ಕನೇ ಚರಣದಲ್ಲಿ ಜನಿಸಿದಂಥವರ ಅಧಿಪತಿ ಬಂದು ಮೀನಾಂಶ. ಈ ಚರಣಕ್ಕೆ ಅಧಿಪತಿ ಗುರು. ಐಶ್ವರ್ಯವಂತರು, ಒಳ್ಳೆಯ ಮಾತುಗಾರರಾಗಿರ್ತಾರೆ ನಾಲ್ಕನೇ ಪಾದದವರು, ಮತ್ತು ಕೋಪಿಷ್ಠರು ಆಗಿರ್ತಾರೆ. ಗುರು ಹಿರಿಯರಲ್ಲಿ ಭಕ್ತಿಯುಳ್ಳವರು, ಮಾನವಂತರು, ಕೀರ್ತಿವಂತರು ಅಥವಾ ಕೀರ್ತಿಶಾಲಿಗಳು. ಇನ್ನು ಕೆಲವರು ವ್ಯಸನಿಗಳು ಆಗಿರ್ತಾರೆ. ಏನಾದರೂ ಒಂದು ಅಭ್ಯಾಸ ಇರುತ್ತೆ, ಕೆಟ್ಟ ಅಭ್ಯಾಸ, ಸೇದೋದು, ಸಿಗರೇಟು, ಅದು ಇದು ಯಾವುದಾದ್ರೂ ಒಂದು ಕೆಟ್ಟ ಗುಣ ಅನ್ನೋದು, ವ್ಯಸನ ಅನ್ನೋದು ಇರುತ್ತೆ. ಅಕಸ್ಮಾತ್ ಗುರುಜಿ, ನಾನು ಸ್ವಾತಿ ನಕ್ಷತ್ರದ ದಿನ ನಾನು ಹೆಣ್ಣು ಮಗು ಫಸ್ಟ್ ಋತುಮತು ಆಗಿದ್ದೀನಿ, ಅದಕ್ಕೆ ಋತುಮತಿ ಆಗುವಂಥದ್ದು ರಸಜ್ವಾಲ ಯಾವಾಗಿರುತ್ತೆ ಅನ್ನೋಂಥ ವಿಚಾರ ಭಾಳ ಇಂಪಾರ್ಟೆಂಟು. ನೀವು ಸ್ವಾತಿ ನಕ್ಷತ್ರದಲ್ಲಿ ಪ್ರಥಮ ರಜಸ್ವಾಲೆಯಾದರೆ, ಒಂದು ಫಸ್ಟ್ ಹೆಣ್ಣಾದರೆ ಪುತ್ರವತಿಯು ದೀರ್ಘಾಯುಷಿಯು ಆಗ್ತೀರಿ, ಧನವಂತರು ಆಗ್ತೀರಿ, ಸುಮಂಗಲಿಯಾಗಿರ್ತೀರಿ, ಸೌಭಾಗ್ಯವಂತರಾಗ್ತೀರಿ, ಸುಖ ವಿ ವಿಲಾಸವನ್ನು ಪಡಿತೀರಿ, ಅಲಂಕಾರ ಪ್ರಿಯರಾಗಿರ್ತೀರಿ, ಚತುರ್ ಚತುರಳು ಆಗಿರ್ತೀರಿ.
ಹಾಗಾದರೆ ಗುರುಜಿ ನನಗೆ ಕಂಟಕಾದಿ ವರ್ಷಗಳನ್ನು ತಿಳಿಸಿ, ಅದು ಇಂಪಾರ್ಟೆಂಟ್ ಅಲ್ವಾ? ಎಲ್ಲ ನೋಟ್ ಮಾಡ್ಕೊಳ್ಳಿ. ಯಾರ್ಯಾರು ತುಲಾ ರಾಶಿಯಲ್ಲಿ ಮಗು ಇರ್ಬೋದು, ತಾಯಿ ತಂದೆ ನೋಟ್ ಮಾಡ್ಕೊಳ್ಳಿ. ತುಲಾ ರಾಶಿಯಲ್ಲಿ ಜನಿಸಿದಂತಹ ಮಗು ಹುಟ್ಟಿ ಎಂಟು ದಿನಕ್ಕೆ ಪೀಡೆ ಇರುತ್ತೆ, ಪರಿಹಾರ ಮಾಡ್ಕೊಳ್ಳಿ. ನಾಲ್ಕನೇ ವರ್ಷದಲ್ಲಿ ಜ್ವರ ಪೀಡೆ ಬರುತ್ತೆ, ಎಂಟನೇ ವರ್ಷದಲ್ಲಿ ರೋಗ ಪೀಡೆಗಳು ಕಾಡುತ್ತೆ, ಹನ್ನೆರಡನೇ ವರ್ಷದಲ್ಲಿ ಅಪಮೃತ್ಯು ಅಂದರೆ ಗಂಡಾಂತರಗಳು ಬರುತ್ತೆ. ಮೂವತ್ತು ಮಗು ಹುಟ್ಟಿ ಒಬ್ಬ ಮೂವತ್ತು ವರ್ಷ ಯುವಕನಾದ ನಂತರ ಅಪಮೃತ್ಯು, ನಲವತ್ತೈದು ವರ್ಷದಲ್ಲಿ ಮೃತ್ಯು ಭಯ ಇರುತ್ತೆ. ಇತ್ಯಾದಿ ಗಂಡ ಕಾಲಗಳು ಕಳೆಯುವಕ್ಕೆ ಎಂಬತ್ತು ವರ್ಷ ಇರುತ್ತೆ. ಏನಾದರೂ ಈ ನಕ್ಷತ್ರ ಜ್ವರ ಬಂದರೆ ಒಂದು ತಿಂಗಳು ಒಂದು ತಿಂಗಳವರೆಗೂ ಕ್ರೂರವಾಗಿ ಕಾಡುತ್ತದೆ. ಇದಕ್ಕೆ ನೀವು ಶಾಂತಿ ಪರಿಹಾರಗಳನ್ನು ಮಾಡ್ಕೋಬೇಕು. ಹಾಂ, ಸ್ವಾತಿ ನಕ್ಷತ್ರದಲ್ಲಿ ಜನನ ಪಡೆದಿರುವಂಥವ್ರು ಏನು ವ್ಯಾಪಾರ ಮಾಡಬೇಕು ಎಲ್ಲ ವಿಚಾರ ತಿಳಿಸ್ತಾ ಇದ್ದೀನಿ. ಯಾವ್ದಾದ್ರು ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ. ಸ್ವಾತಿ ನಕ್ಷತ್ರದಲ್ಲಿ ಜನನ ಪಡೆದಿರುವಂಥವ್ರು ಬೆಲ್ಲ, ಬೆಲ್ಲದ ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ. ಎಣ್ಣೆ, ಶೇಂಗಾ ವ್ಯಾಪಾರ, ಕುಸುಬೆ, ಅಗಸೆ, ಕಬ್ಬಿಣ ವ್ಯಾಪಾರ, ಸೀಸ, ಕಂಬಳಿ, ರಗ್ಗು, ಉಣ್ಣೆ, ಹೂಗಳ ವ್ಯಾಪಾರ, ಹಣ್ಣುಗಳ ವ್ಯಾಪಾರ, ಮತ್ತು ಸಾರ ಇನ್ನು ಸಂಗೀತ ಸಾಧನಗಳು, ಸಿನಿಮಾ ಇದರಲ್ಲಿ, ಮತ್ತು ಏರ್ ಕಂಡೀಷನ್ನು, ವಿಜ್ಞಾನದ ಉಪಕರಣಗಳನ್ನು ಮಾರಾಟ, ಸಾರಿಗೆ ವಾಹನಗಳ ಬಿಡಿ ಭಾಗಗಳನ್ನು ಮಾರುವಂಥ ಸ್ಪೇರ್ ಪಾರ್ಟ್ಸ್ ಮಾಡುವಂತಹ ಅಂಗಡಿಗಳು, ಆಮೇಲೆ ಮಿಠಾಯಿ ಅಂಗಡಿಗಳು, ಗೋಡೆಗೆ ಅಲಂಕಾರ ವಸ್ತುಗಳು, ಆಮೇಲೆ ಬಿಸ್ಕೆಟ್ ಫ್ಯಾಕ್ಟ್ರಿಗಳು ಎಷ್ಟೋ ಇದೆ, ಬ್ರೆಡ್ ಫ್ಯಾಕ್ಟ್ರಿಗಳು ಇದೆ, ಅವೆಲ್ಲದರಲ್ಲೂ ಒಳ್ಳೆ ಲಾಭ. ಚರ್ಮದ ಸಾಮಾನುಗಳು, ಸುಗಂಧ ತೈಲಗಳು, ಸುಗಂಧ ದ್ರವ್ಯಗಳು, ಆಮೇಲೆ ವಗೈರ ಮಾದಕ ವಸ್ತುಗಳು, ಅವೆಲ್ಲ ಏನು ಹೇಳ್ತಾರೆ ಅದಕ್ಕೆ ಗಾಂಜಾ ಅವು ಇವು ಅದೆಲ್ಲ ಗೌರ್ಮೆಂಟ್ ಪರ್ಮಿಷನ್ ತಗೊಂಡು ಅದರಲ್ಲಿ ಮಾಡ ಆ ಥರ ವ್ಯವಹಾರ ವ್ಯಾಪಾರ ವ್ಯವಹಾರ ಗೌರ್ಮೆಂಟವರಿಗೆಲ್ಲ ಅಲೋ ಇದೆಯಲ್ಲ, ಹಾಂ ಯಾವ್ಯಾವುದಕ್ಕಿದೆ, ಹಾಂ ಮದ್ಯ ವ್ಯಾಪಾರಗಳು ಇದೆಲ್ಲ ಮಾಡಿದ್ರೆ ಅದರಲ್ಲಿ ಅಧಿಕ ಧನ ಸಂಪಾದಿಸುತ್ತೀರಿ ಈ ಸ್ವಾತಿ ನಕ್ಷತ್ರ ಜನಿಸಿದಂಥವರು. ನಾನೀಗ ನಿಮಗೆ ಸ್ವಾತಿ ನಕ್ಷತ್ರ ಫಲಗಳನ್ನು ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಭಗವಂತ ಆಯುಷ್ಯು ಆರೋಗ್ಯ ಅಭಿವೃದ್ಧಿ ಕೊಡಲಿ ಅಂತ ಪ್ರಾರ್ಥಿಸ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು.